A one T V news ವೀಕ್ಷಕರಿಗೆ ಸ್ವಾಗತ. ಉಪವಾಸ ಸತ್ಯಾಗ್ರಹ ನಡೆಸುತ್ತಿರುವ ಮಾಜಿ ಸೈನಿಕನ ಪತ್ನಿ ಅಸ್ವಸ್ಥ, ಆಸ್ಪತ್ರೆಗೆ ದಾಖಲು. ಆಸ್ಪತ್ರೆಗೆ ಭೇಟಿ ನೀಡಿದ ತಹಶೀಲ್ದಾರ್ ಸುದರ್ಶನ್ ಯಾದವ್. ಹೌದು ವೀಕ್ಷಕರೇ, ಜಮೀನಿಗಾಗಿ ತಾಲೂಕು ಕಚೇರಿ ಮುಂಭಾಗ ಕಳೆದ ಆರು ದಿನಗಳಿಂದ ಉಪವಾಸ ಸತ್ಯಾಗ್ರಹ ನಡೆಸುತ್ತಿರುವ ಚಿಂತಾಮಣಿ ತಾಲೂಕಿನ ರಾಯಪಲ್ಲಿ ಗ್ರಾಮದ ಮಾಜಿ ಸೈನಿಕ ಶಿವಾನಂದ ರೆಡ್ಡಿ ಅವರ ಧರ್ಮಪತ್ನಿಯಾದ ಕಾಂತಮ್ಮ ಸಹ ಉಪವಾಸ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡಿದ್ದು ಇಂದು ಬೆಳಗ್ಗೆ ತಲೆ ಸುತ್ತಿ ಕೆಳಗೆ ಬಿದ್ದಿದ್ದಾರೆ. ಕೂಡಲೇ ಅವರನ್ನ ಚಿಂತಾಮಣಿ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿದ್ದು ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಅವರು ಆಸ್ಪತ್ರೆಗೆ ಭೇಟಿ ನೀಡಿ ಅವರ ಯೋಗಕ್ಷೇಮ ವಿಚಾರಿಸಿ ಉಪವಾಸ ಸತ್ಯಾಗ್ರಹವನ್ನ ಕೈಬಿಡುವಂತೆ ಮನವಿ ಮಾಡಿಕೊಂಡಿದ್ದಾರೆ. ಯಾಕಂದ್ರೆ ಶಿವಾನಂದ ರೆಡ್ಡಿ ಅವರು ಸುಮಾರು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಗಡಿಭಾಗದಲ್ಲಿ ನಡೆದ ಅಪಘಾತದಲ್ಲಿ ಅಂಗವಿಕಲರಾಗಿದ್ದು ಕಾಲಿಗೆ ತೀವ್ರ ಪೆಟ್ಟಾಗಿ ಸೇನೆಯಿಂದ ಕಡ್ಡಾಯ ನಿವೃತ್ತಿ ಪಡೆದ ಮಾಜಿ ಯೋಧ. ಈತ ಕಾಲಿಗೆ ಪೆಟ್ಟು ತಿಂದು ನಿವೃತ್ತಿಯಾದ ಹಿನ್ನೆಲೆಯಲ್ಲಿ ಸೇನೆಯಿಂದಲೇ ಜಮೀನು ಮಂಜೂರು ಮಾಡುವಂತೆ ರಾಜ್ಯ ಸರ್ಕಾರಕ್ಕೆ ಸೂಚಿಸಿದೆ. ಹಾಗೆ ಸೂಚಿಸಿ ಎರಡೂವರೆ ದಶಕವೇ ಕಳೆದರೂ ಈತನಿಗೆ ಸರ್ಕಾರದಿಂದ ಸಿಗಬೇಕಾದ ಜಮೀನು ಸಿಕ್ಕದೇ ಇರುವುದು ತುಂಬಾ ಬೇಸರದ ಸಂಗತಿಯಾಗಿದೆ. ಇಷ್ಟಾದರೂ ತಾಲೂಕು ಆಡಳಿತ ಇವರಿಗೆ ಜಮೀನು ಮಂಜೂರು ಮಾಡಿಕೊಡಲು ಯಾಕೋ ಮುಂದಾಗುತ್ತಿಲ್ಲ.
ಎಂ ಬಿ ಎ ಮಾಡ್ತಾಯಿದ್ದಾಳೆ.
ಅಲ್ಲಮ್ಮ, ಹೆಣ್ಮಗುನ ಗಂಡು ಮಗುನ?
ಹೆಣ್ಮಗು.
ಲಾಸ್ಟ್ ಮಗುನ ಗಂಡು ಮಗು? ಏನು ಮಾಡ್ತಾಯಿದ್ದಾರೆ ಹೆಣ್ಮಗು?
ಚಿಕ್ಕ ಹುಡುಗಿ ಎಂ ಬಿ ಎ ಮಾಡ್ತಾಳೆ. ಇನ್ನು ಸೆಕೆಂಡ್
ಇಲ್ಲ, ಹುಡುಗ ಏನು ಮಾಡ್ತಾಯಿದ್ದಾರೆ?
Degree first.
Narasimha morning ಇದ್ದಾರೆ ಸರ್. ಎಲ್ಲ ವೈಟಲ್ಸು ಕರ್ನಾಟಕ ಸ್ಟೇಬಲ್ ಇತ್ತು. ಸ್ವಲ್ಪ ಬ್ಲಡ್ ಟೆಸ್ಟ್ ಆರ್ಡರ್ ಮಾಡಿದ್ರು. ಇ ಸಿ ಜಿ ಎಲ್ಲ ನಾರ್ಮಲ್ ಇದೆ.
ಸ್ವಲ್ಪ ಏನಾದರೂ ಅವ್ರಿಗೆ ಫ್ರೂಟ್ಸ್ ಜ್ಯೂಸ್ ಕೊಡೋದು ಎಲ್ಲ ನೀವು ನಮ್ಮ ಹಸ್ಬೆಂಡ್ ಜೊತೆಲಿ ಮಾತಾಡ್ತೀವಿ.
ಹಾಂ, ಸ್ಟಾರ್ಟ್ ಮಾಡಿದ್ದೀವಿ ಸರ್ ಓರಲ್.
ದಯವಿಟ್ಟು ನಿಮ್ಮ ಆರೋಗ್ಯ ನೋಡ್ಕೊಳ್ಳಿ. ನಾನು ಹೇಳಿರ್ತೀನಿ ಡಾಕ್ಟ್ರಿಗೆ, ಅವ್ರಿಗೇನು ಮಾಡಬೇಕು ಇಂಟರ್ನಲ್ ಅದೆಲ್ಲ ಕ್ಲಿಯರ್ ಮಾಡೋದು ಸ್ವಲ್ಪ ಪ್ರಯಾರಿಟಿ ಮಾಡಿ.
ಹಾಂ ಹಾಂ, ಶೋರ್ ಶೋರ್ ಹಾಂ, ಡೆಫಿನೆಟ್ಲಿ.
ನಾವಲ್ಲಿ ಮಾತಾಡ್ತೀವಿ, ನಾನು ಜಿಲ್ಲಾಧಿಕಾರಿಗಳಿಗೆ ಮಾಹಿತಿ ಕೊಡ್ತೀನಿ. ನೋಡೋಣ, ಮುಂದೆ ಕಾನೂನು ಅಡಿಯಲ್ಲಿ ಏನಾಗುತ್ತೆ ಅದು ಆಗಲಿ. ಫಸ್ಟ್ ಆರೋಗ್ಯ ನೋಡ್ಕೊಳ್ಳಿ. ಜೀವನ ಜೀವಕ್ಕಿಂತ ಯಾವುದೂ ದೊಡ್ಡದಲ್ಲ. ನಾವೆಲ್ಲ ನೋಡ್ತಾ ಇದೀವಿ, ನಾವು ಕಣ್ಬಿಟ್ಟು ನೋಡ್ತಾ ಇದೀವಿ. ಜೀವ ಒಂದ್ಸಲ ಆರೋಗ್ಯ ಕಳ್ಕೊಂಡ್ರೆ ಎಲ್ಲ ಕಳ್ಕೊಂಡಂಗೆ ಅಂತ ದೊಡ್ಡವ್ರು ಹೇಳಿದ್ದಾರೆ. ಸ್ವಲ್ಪ ನೋಡ್ಕೊಳ್ಳಿ. ಅವ್ರು ಏನಿದ್ರು ಏನೋ ಡಾಕ್ಟ್ರ್ ಕಡೆಯಿಂದ ಅವರು ನಾವು ಏನಾದ್ರು ಮಾಹಿತಿ ಕೊಟ್ಟರೆ ನಾನು ಕಳಿಸ್ತೀನಿ ಹಾಸ್ಪಿಟಲ್. ದಯವಿಟ್ಟು ಆರೋಗ್ಯ ನೋಡ್ಕೊಳ್ಳಿ. ಮಿಕ್ಕಿದ್ದೆಲ್ಲ ನೋಡೋಣ, ಏನೋ ಒಂದು ಹಂತ ಆಗುತ್ತೆ.